ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂತ ಇದ್ವಿ. ಮತ್ತೆ ನಾಳೆ ಅಂದ್ರೆ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ನೋಡಿ ಎಲ್ಲ ತೆಗ್ದಿದ್ದೀನಿ ದೇವ್ರ ಸಾಮಾನೆಲ್ಲ ಎಲ್ಲ ಇವಾಗ ಕ್ಲೀನ್ ಮಾಡ್ಕೊಂತೀನಿ. ಇದನ್ನ ನಾನು ಕ್ಲೀನ್ ಮಾಡೋದಕ್ಕೆ ಏನ್ ಯೂಸ್ ಮಾಡ್ತೀನಿ ಅಂದ್ರೆ, ನಾನು ನೋಡಿ ಫ್ರೆಂಡ್ಸ್, ನಿಂಬೆಹಣ್ಣು ಇರುತ್ತಲ್ವಾ, ಈ ನಿಂಬೆಹಣ್ಣು ನಾನು ಒಂದು ವಾರದಿಂದ ಯೂಸ್ ಮಾಡಿರೋ ನಿಂಬೆಹಣ್ಣು ಜ್ಯೂಸ್ ತಗೊಂಡಿರ್ತೀನಲ್ವಾ ಚಿತ್ರಾನ್ನ ಮಾಡೋದಕ್ಕೆ. ಅವಾಗ ಏನ್ ಮಾಡ್ತೀನಿ ಅಂದ್ರೆ, ನಾನು ಅದು ಜ್ಯೂಸ್ ತಗೋಬಿಟ್ಟು ನಿಂಬೆಹಣ್ಣೆಲ್ಲ ಈ ತರ ಒಂದು ಬಾಕ್ಸ್ ಅಲ್ಲಿ ಹಾಕಿ ಇಟ್ಕೊಂತೀನಿ. ಒಂದ್ ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಇದಕ್ಕೆ ಕಲ್ಲುಪ್ಪು ಹಾಕಿ ಬಿಟ್ಬಿಡ್ತೀನಿ. ಕಲ್ಲುಪ್ಪು ಹಾಕಿ ಇಟ್ಬಿಟ್ರೆ ಚೆನ್ನಾಗಿ ಇದು ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಇದನ್ನ ತಗೊಂಡು ನಾನು ಇದರಿಂದ ದೇವ್ರ ಸಾಮಾನು ಕ್ಲೀನ್ ಮಾಡ್ತೀನಿ. ಫುಲ್ಲು ಕ್ಲೀನ್ ಆಗ್ಬಿಡುತ್ತೆ. ನಾನು ಹಿಂಗೆ ಉಪ್ಪಾಕಿ ಇಟ್ಬಿಟ್ಟಿರೋದಕ್ಕೆ ಇದೆಲ್ಲ ಸಾಫ್ಟ್ ಆಗಿದೆ. ಇದನ್ನ ಫ್ರಿಜ್ ಅಲ್ಲಿ ಇಟ್ಬಿಡ್ತೀನಿ. ನಾನು ಯಾವಾಗ ಬೇಕೋ ಅವಾಗ ನಾನು ಯೂಸ್ ಮಾಡ್ತೀನಿ. ಈ ತರ ಮಾಡಿದ್ರೆ ತುಂಬಾ ಕ್ಲೀನ್ ಆಗುತ್ತೆ ದೇವ್ರ ಸಾಮಾನೆಲ್ಲ. ನೋಡಿ ಫ್ರೆಂಡ್ಸ್, ಇದು ಹೊಸದು ಇವಾಗ ತಗೊಬಂದಿದ್ದು. ಅಂಗಡಿಗೆ ಹೋದಾಗ ಆರ್ನೂರು ರೂಪಾಯಿ ಹೇಳಿದ್ರು ಫ್ರೆಂಡ್. ಇದು ಫಸ್ಟ್ ನನ್ನ ಹತ್ರ ಇರ್ಲಿಲ್ಲ. ಆಮೇಲೆ ನೋಡಿ, ಇದ್ರಲ್ಲಿ ಸಬೀನಾ ಮತ್ತೆ ಪೀತಾಂಬರಿ ಎರಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ರಾಶಕ ನೋಡಿ, ಈ ಪಕ್ಕೊಂದ್ಲೆ ಅದೇ ನೋಡಿ, ಈ ತರ ಕ್ಲೀನ್ ಮಾಡ್ಬಿಟ್ಟು ಇಲ್ಲ, ಇದೀಗ ಆನ್ ಮಾಡಕ್ಕಾಗಲ್ಲ, ಇದು ಆಮೇಲೆ ಆನ್ ಮಾಡ್ತೀನಿ. ಕೈ ಬೇರೆ ಗಾಯ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನೋಡಿ, ಕೆಲಸ ಮಾಡತ್ತಾ ಇರುವಾಗ ಅದು ಉಳಿ ತಗಲ್ದ್ರೆ ತುಂಬಾ ಜಾಸ್ತಿ ನೋವಾಗುತ್ತೆ. ಅದಕ್ಕೆ ಅಶೋಕ ಐಡಿಯಾ ಮಾಡಿ ಕವರ್ ಹಾಕಿದ್ದಾನೆ. ಈ ತರ ನೋಡಿ ಕ್ಲೀನ್ ಮಾಡಿದ್ರೆ ಕ್ಲೀನ್ ಆಗ್ಬಿಡುತ್ತೆ. ಹಾ ಹೋತಂದೆ ನಾನು ಉಜ್ಜು ಕೊಟ್ರೆ ಅಶೋಕ ಕ್ಲೀನ್ ಮಾಡ್ತಾನೆ. ಅಶೋಕ ಹೆಲ್ಪ್ ಮಾಡ್ತಿದ್ದಾನೆ. ಹ್ಮ್ ಕಪ್ಪ ನೋಡಿ, ಕ್ಲೀನ್ ಆಯ್ತು. ಕ್ಲೀನಾಗಿ ಒರೆಸ್ಬಿಟ್ಟು ಎತ್ತಿಡ್ತಾನೆ ಅಶೋಕ.
ఇట్లా గుట్లో
ಅದಕ್ಕ ಹ್ಮ್ ಹಾ ಅದೇ దీంట్లో ఎక్కడంటే రాళ్ళు ఉప్పు వేసాక ಕೈ ಉರಿ ಆಗ್ತಾ ಇದೆ ಫ್ರೆಂಡ್ಸ್, ಅದು ಉರಿ ತಗಲ್ತಾ ಇದೆ, ತುಂಬಾ ಕೈ ಉರಿ ಆಗ್ತಾ ಇದೆ. ರಾಳುಪ್ಪೆ దీంట్లోకి వేసిడి వేసిడి. ನಿಂಬೆಹಣ್ಣು ಉಪ್ಪು ಹಾಕಿ ಕ್ಲೀನ್ ಮಾಡಿದ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಚೆನ್ನಾಗಿ ಕ್ಲೀನ್ ಆಗ್ಬಿಡುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸಬೀನ ಪೀತಾಂಬರಿ ಎರಡು ಮಿಕ್ಸ್ ಮಾಡಿರೋದು. ಅಶೋಕ
వీడియో చూసేవాడికి చూస్తున్నా చూస్తున్నా అంటే అది బోర్ కొడుతుంది.
ಹಾ ಯಾಲ್ರ ಬೋರ್ ಫ್ರೆಂಡ್ಸ್, ನಿಮಗ್ ಬೋರ್ ಆಗುತ್ತಾ? ಬೋರ್ ಆಗಲ್ಲ ತಾನೆ? ಬೋರ್ ಆಗಲ್ಲ. ಬೋರ್ ಆಗಿದ್ರೆ ಏನಾದ್ರೂ ಜೋಕ್ ಹೇಳ್ತಾನೆ ಅಶೋಕ. ಹೇಳ ಅಶೋಕ, ಜೋಕ್ ಹೇಳ ಅಶೋಕ.
ಇಲ್ಲ
ಹ್ಮ್
నాకు జోక్ అంటే వచ్చేలా
ಯಾಲ್ರ ಅಶೋಕ ಪ್ರೇಮನ ಜೋಕು.
నాకంటే పనిలో ఉండాలి.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಆಗಿ ಹೋಗ್ತಾ ಇದೆ ನೋಡಿ. ಅಶೋಕ ಮನೇಲಿರುವಾಗ ಸೈಲೆಂಟ್ ಅಂತೆ, ಕೆಲ್ಸದಲ್ಲಿರುವಾಗ ಜೋಕ್ ಮಾಡ್ತಾನಂತೆ. ಮನೇಲಿದ್ದಾಗ ಮಾಡ್ಬೋದು ತಾನೆ ಜೋಕು? ಹಾ, ಇಂದ್ರ ದೀಪಕ್ ಬಿಟ್ಟು. ಹಾ, ಮನೇಲಿರುವಾಗನು ಜೋಕ್ ಹಾಕ್ಬೇಕು, ಜೋಕ್ ಮಾಡ್ಬೇಕು, ಅದ್ರಲ್ಲಿ ಏನಂತೆ.
వల్ల అంటే ఊరుకోటే ఊరు ఎవరో ఒకరు వచ్చి తెగలేసుకుంటారు ఊరు ఉంటే వాళ్ళకై జోక్ వేస్తా.
ಹ್ಮ್ ಹ್ಮ್ ನಾಳೆ ಅಂದ್ರನೇ ಟೈಮ್ ಸಿಗಲ್ಲ ಫ್ರೆಂಡ್ಸ್, ಅದಕ್ಕೆ ಇನ್ನು ಸ್ವಲ್ಪ ಕರ್ಜಿಕಾಯಿ ಎಲ್ಲ ಮಾಡ್ಬೇಕು, ಇವಾಗೆ ಮಾಡ್ಬೇಕಾಗಿತ್ತು. ಅಶೋಕ ಟಯರ್ಡ್ ಆಗ್ಬಿಟ್ಟಿದೆ ಅಂತೆ, ಹ್ಮ್ ಅದಕ್ಕೆ ಮಾಡಕ್ಕಾಗಿಲ್ಲ. ನೋಡಿ, ನಮ್ಮ ಮನೆಯಲ್ಲಿ ದೇವ್ರ ಸಾಮಾನ್ ಕ್ಲೀನ್ ಮಾಡುವಾಗ ನಾನು ನಮ್ಮ ಅಶೋಕ ಹೆಲ್ಪ್ ಮಾಡ್ತೀನಿ, ಪ್ರಜ್ಜುನು ಹೆಲ್ಪ್ ಮಾಡ್ತಾನೆ. ಇವತ್ತೇನೋ ಅವನ್ಗೆ ಕಾಲೇಜಲ್ಲಿ ಏನೋ ತುಂಬಾ ಜಾಸ್ತಿ ಕೆಲ್ಸ ಹೇಳಿದ್ರಂತೆ, ಏನಾದ್ರು ಯೋಗನ ಅದೇನೋ ಇಂಡಿಪೆಂಡೆನ್ಸ್ ಅದೇನೋ ಮಾಡಿಸ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಅದಕ್ಕೇನೋ ಸೇರ್ಕೊಂಡಿದ್ದಾನೆ. ಟಯರ್ಡ್ ಆಗಿದೆ ಅಂತೆ ಅವನ್ಗೆ. ಯಾ ಹಾ ಅದರಿಂದ ಟಯರ್ಡ್ ಆಗಿದ್ದಾನಂತೆ, ಅದಕ್ಕೆ ಅವ್ನು ಬರ್ಲಿಲ್ಲ. ಇಲ್ಲಾಂದ್ರೆ ಪಾಪ ಅವನು ಬರ್ತಿದ್ದ. ಪರವಾಗಿಲ್ಲ, ನಾಳೆ ಅವನ್ಗಿದೆ ಕೆಲ್ಸ ಫುಲ್ ಮಾಡೋಷ್ಟಿದೆ ನಾಳೆ. ಟಯರ್ಡ್ ಆಗಿದೆ ಅಂತೆ. ಆದ್ರೆ ನನ್ ಟಯರ್ಡ್ ನಮ್ಮ ಅಶೋಕನ್ ಟಯರ್ಡ್ ಯಾರ್ಗೆ ಹೇಳ್ಬೇಕು? ಯಾರಿಗೂ ಹೇಳಕ್ಕಾಗಲ್ಲ. ನಂಗ್ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಶೋಕನ್ಗೆ ಎಷ್ಟೇ ಕಷ್ಟ ಇದ್ರೂನು ನನ್ ಜೊತೆ ಬರ್ತಾನೆ, ಏನೇ ಕೆಲ್ಸ ಮಾಡೋವಾಗ ಹೆಲ್ಪ್ ಮಾಡೋದಕ್ಕೆ. ಹ್ಮ್ ಇಲ್ಲಾಂದ್ರೆ ಅಶೋಕ್ ನಿದ್ದೆ ಮಾಡ್ತಾ ಇದ್ದ ಅಶೋಕ.
ಹಾ ఏ లేకార అయిపోయా తేమ అట్లే తుడిచేలేసాక లేకుంటే తిరగా కర్ర కర్ర అయిపోతుంది, మార్పు వచ్చేస్తుంది. అది ఆడ పీతంబరి ఉంది,
ಅಥವಾ
ఆడ కింద డబ్బాలో ఒక డబ్బాలో ఉంది చూడు పీతంబరి.
ಯಾವ್ದಾಗ್ಲ ತಿన్నారా తిన్నారా
అగరాడ లేదు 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 అంతా దీంట్లో కలిపేసేసినాను.
లేకుంటే వాళ్ళు ఫోటో ఇచ్చారా?
వద్దు వద్దుగా అయిపోయా.
Social media.
ನೋಡಿ ಫ್ರೆಂಡ್ಸ್, ಬೆಳ್ಳಿದೆಲ್ಲ ಎಷ್ಟು ಕ್ಲೀನಾಗಿ ಆಗ್ಬಿಡುತ್ತೆ. ನಿಂಬೆಹಣ್ಣು ವೇಸ್ಟ್ ಮಾಡಬೇಡಿ. ಏನಾದರೂ ಚಿತ್ರಾನ್ನ ಮಾಡಿದ್ರೆ ಆ ಖಾಲಿ ನಿಂಬೆಹಣ್ಣು ಒಂದು ಮಾಮೂಲಿ ಅದು ಒಂದು ವೇಸ್ಟ್ ಬಾಕ್ಸಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಪೂಜೆ ಸಾಮಾನು ಕ್ಲೀನ್ ಮಾಡೋದಕ್ಕೆ ಬೆಳ್ಳಗಾಗ್ಬಿಡುತ್ತೆ. ಒಂದ್ ರೂಪಾಯಿ ನಮ್ ಕಾಸು ವೇಸ್ಟ್ ಆಗದಿರ ದೇವ್ರ ಸಾಮಾನು ಎಲ್ಲ ಕ್ಲೀನ್ ಆಗುತ್ತೆ. ಇನ್ನು ನಿಂಬೆಹಣ್ಣು ಯೂಸ್ ಮಾಡಿದ ತಕ್ಷಣ ನಾವು ಬಿಸಾಕ್ಬಿಡ್ತೀವಿ, ಆ ಥರ ಮಾಡಬಾರ್ದು. ಏನು ಯಾವ್ದೋ ಒಂದು ಒಂದು ಡಬ್ಬದಲ್ಲಿ ಹಾಕಿ ಟೈಟಾಗಿ ಮುಚ್ಚಳ ಇರೋದ್ರಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ರೆ ಎಷ್ಟು ಚೆನ್ನಾಗಿ ದೇವ್ರ ಸಾಮಾನು ಕ್ಲೀನ್ ಆಗುತ್ತೆ ಗೊತ್ತಾ? ನೋಡಿ, ಸುಮ್ಮನೆ ಹಿಂಗ್ ಕೈಯಲ್ಲಿ ಹಿಂಗ್ ಹಿಂಗ್ ಮಾಡಿದ್ರೆ ಸಾಕು, ಬೆಳ್ಳಗಾಗ್ಬಿಡುತ್ತೆ. ಹಾ సో ఎంత నింపండ్లు ఉంది దానికి ఎంత బిర్యానీ క్లీన్ అయిపోయాక ನೋಡಿ ಎಷ್ಟು ಕ್ಲೀನ್ ಆಗೋಯ್ತು. ಎಲ್ಲೂ ಒಂಚೂರು ಗಲೀಜಿಲ್ಲ ನೋಡಿ ಫ್ರೆಂಡ್ಸ್. ಎಲ್ಲ ತೊಳೆದ್ಬಿಟ್ವಿ ನೋಡಿ, ಎಷ್ಟು ಕ್ಲೀನ್ ಆಗೋಯ್ತು ಪಾತ್ರೆಗಳೆಲ್ಲ. ನೋಡಿ, ಖಾಲಿ ಇದು ನಿಂಬೆಹಣ್ಣು ನಾನು ಒಂದು ವಾರದಿಂದ ಯೂಸ್ ಮಾಡಿದ್ದೆ. ಒಂದು ವಾರದಿಂದ ನಿಂಬೆಹಣ್ಣು ಯೂಸ್ ಮಾಡಿದ್ದೆ. ಒಂದು ಹತ್ತು ನಿಂಬೆಹಣ್ಣು ಇರ್ಬೋದಷ್ಟೇ. ಇದ್ರ ನಿಂಬೆಹಣ್ಣು ನಾನು ಯೂಸ್ ಮಾಡಿ ಖಾಲಿ ನಿಂಬೆಹಣ್ಣು ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದು. ಅದೇ ನಿಂಬೆಹಣ್ಣಲ್ಲೇ ನಾನು ನೋಡಿ ಇಷ್ಟು ಪಾತ್ರೆ ಎಲ್ಲ ನಾನು ಕ್ಲೀನ್ ಮಾಡಿದ್ದೀನಿ ನೋಡಿ. ಇಷ್ಟು ಕ್ಲೀನ್ ಆಗಿದೆ ನೋಡಿ ಪಾತ್ರೆ. ನೋಡಿ, ನಿಂಬೆಹಣ್ಣು ಮತ್ತೆ ಪೀತಾಂಬರಿ, ಸ್ವಲ್ಪನೇ ಸ್ವಲ್ಪ ಪೀತಾಂಬರಿ, ಸಬೀನ, ಇದು ಮೂರು ಹಾಕ್ಬಿಟ್ಟು ಕ್ಲೀನ್ ಮಾಡಿದೆ ನೋಡಿ. ಎಷ್ಟು ಕ್ಲೀನ್ ಆಯ್ತು ನೋಡಿ.
ವರಮಹಾಲಕ್ಷ್ಮಿ ಪೂಜೆಗೆ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಅಡುಗೆ ಎಲ್ಲ ಮಾಡ್ಕೋಬೇಕು, ಅದು ನಾಳೆ ಮಾಡ್ಕೊತೀನಿ. ಇವತ್ತು ಇದೆಲ್ಲ ನಾನು ಅಶೋಕ ಇಬ್ಬರು ಸೇರಿಕೊಂಡು ಕ್ಲೀನ್ ಮಾಡಿದ್ವಿ. ದೇವ್ರ ಪಾತ್ರೆ ಕ್ಲೀನ್ ಮಾಡಿದ್ರೆ ದೊಡ್ಡ ಕೆಲಸ ಫ್ರೆಂಡ್ಸ್ ನಿಜವಾಗ್ಲೂ, ಯಾಕಂದ್ರೆ ಅಷ್ಟು ಬೇಗ ಬೇಗ ಆಗಲ್ಲ. ಅದಕ್ಕೆ ಫಸ್ಟ್ ಇದೇ ಕೆಲಸನ ನಾನು ಮುಗಿಸ್ಬಿಟ್ಟೆ, ನಾಳೆ ಮಿಕ್ಕಿರೋ ಕೆಲಸ ಮಾಡ್ಕೊತೀನಿ. ಒಂದೇ ದಿವಸ ಆಗಲ್ಲ, ಡೈಲಿ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೋಬೇಕು. ಪಾಪ ನಾನು ಇಲ್ಲಿ ಪಾತ್ರೆ ಇದು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ವಿಹಾನ್ ಬೆಡ್ ಮೇಲೆಯಿಂದ ಕೆಳಗಡೆ ಬಿದ್ದೋಗ್ಬಿಟ್ಟೆ ನೋಡಿ. ಓಕೆ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ದೇವ್ರ ಪಾತ್ರೆ ಕ್ಲೀನ್ ಮಾಡೋದಕ್ಕೆ ನಿಂಬೆಹಣ್ಣಲ್ಲಿ ತುಂಬ ಚೆನ್ನಾಗಿ ಕ್ಲೀನಾಗಿ ಆಗುತ್ತೆ. ಎಲ್ಲ ಇದ್ರಲ್ಲಿ ಹಾಕ್ಬಿಟ್ಟು ಎತ್ತಿಕ್ಬಿಡ್ತೀನಿ.